ಅನ್ನುವಂತಹ ಪ್ರಯತ್ನ ಮಾಡಕತ್ತಾರಲ್ಲ, ಆ ಅವಿವೇಕಿಗಳಿಗೆ ನಾವು ಹೇಳೋದೇನು ಅಂತಂದ್ರ, ನಿಮ್ಮ ಪ್ರಯತ್ನ ಯಾವತ್ತೂ ಕೂಡ ಯಶಸ್ವಿ ಆಗೋದಿಲ್ಲ. ಆ ಮಂಜುನಾಥ ಸ್ವಾಮಿ ಅದಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಅರ್ಥೈಸಿಕೊಳ್ಬೇಕು. ಇವತ್ತು ಅವ್ರ್ಯಾರೋ ಆ ಮತಾಂತರ ಅನ್ಸ್ಕೊಂಡಂತಹ ಆ ಯಾವ ಮಹೇಶ್ ಸಿಮರೋಡ್ಡಿ ಆಗಿರಬಹುದು, ಇವತ್ತು ನಮ್ಮ ಮಟ್ಟಣ್ಣವರಾಗಿರಬಹುದು, ಇವತ್ತು ನಮ್ಮ ಸನಾತನ ಭಾರತೀಯ ಧರ್ಮ ಪರಂಪರೆಗೆ ಚ್ಯುತಿಯನ್ನು ತರ್ತಕ್ಕಂತಹ ಕೆಲಸವನ್ನ ಆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರನ್ನ ಕೆಡಿಸಬೇಕು, ನಮ್ಮಲ್ಲಿರ್ತಕ್ಕಂತಹ ಒಂದು ಧಾರ್ಮಿಕ ಭಾವನೆಯನ್ನ ಒಡೆದಾಡಬೇಕು ಅಂತಕ್ಕಂತಹ ನಿಟ್ಟಿನೊಳಗ ಏನು ಪ್ರಯತ್ನ ಮಾಡಕತ್ತೀರಿ, ಆ ನಿಮ್ಮ ಪ್ರಯತ್ನಕ್ಕೆ ಮಂಜುನಾಥ ಸ್ವಾಮಿಯ ಕೃಪೆಯಿಂದ ಆ ಪ್ರಯತ್ನ ಅದು ಸೋಲಾಗ್ತದೆ ಅಂತಕ್ಕಂಥದ್ದನ್ನ ಇವತ್ತು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ರಿ ಅನ್ನುವಂತಹ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಯಾಕಂತ ಕೇಳಿದ್ರೆ ನಾವು ಎಂಥ ತಾಕತ್ತಿನ ನಾಡಿನವ್ರು ನಾವು ಅಂತ ಕೇಳಿದ್ರ, ನಮ್ಮ ಪವಿತ್ರವಾಗಿರ್ತಕ್ಕಂತಹ ಈ ಭಾರತ ದೇಶಕ್ಕ ಅದೆಷ್ಟೋ ಮತಾಂಧರು, ಮೊಘಲರು ಎಲ್ಲ ಮೊಘಲರಾಗಿ ಆದಿಯಾಗಿ ಅದೆಷ್ಟೋ ಮತಾಂಧರು ನಮ್ಮ ಸನಾತನ ಭಾರತೀಯ ಪರಂಪರೆಯೊಳಗಿರ್ತಕ್ಕಂಥ ಎಷ್ಟೋ ಮಠ.
ಸಜ್ಜನ ಬಂಧುಗಳು ಎಲ್ಲರೂ ಮುಂದುಗಡೆ ಬರಬೇಕಾಗಿ ವಿನಂತಿ. ಹಾಗೂ ತಾಯಂದಿರು ಸಾಲಾಗಿ ಸ್ವಲ್ಪ ಸೇರ್ಕೊಳ್ಬೇಕು ಸಾಲಿನಲ್ಲಿ. ಎಲ್ಲ ಜನಗಳು ಎರಡು ಹೆಜ್ಜೆ ಧರ್ಮಸ್ಥಳದ ನೆನಪಿಗಾಗಿ ಸಾಲನ್ನ ಹಾಕೋಣ. ದಯವಿಟ್ಟು ಆ ಕಡೆ ಈ ಕಡೆ ನಿಂತಿರ್ತಕ್ಕಂಥ ಎಲ್ಲ ಜನಗಳು ಬರಬೇಕಾಗಿ ವಿನಂತಿ. ಶ್ರೀ ವೀರೇಂದ್ರ ಹೆಗಡೆಜಿ ಅವರಿಗೆ, ಶ್ರೀ ವೀರೇಂದ್ರ ಹೆಗಡೆಜಿ ಅವರಿಗೆ ಬೇಕೇ ಬೇಕು.
ಗೌಡ್ರೆ ಬರ್ರಿ.
ಈಗ ಮುಂದೆ ನಮ್ಮ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡುವಂಥದ್ದು ನಡೀತಾ ಇದೆ. ಯಾವತ್ತು ಸಜ್ಜನ ರೈತ ಬಾಂಧವರು, ರೈತ ಮುಖಂಡರು, ನಮ್ಮ ಬಗಲಿಯವರಾಗ್ಲಿ ಕರಪ್ಪವರಾಗ್ಲಿ ಮುಂದುಗಡೆ ಬಂದು ಜಾಯಿನ್ ಆಗಬೇಕು, ಎಲ್ಲರನ್ನು ಸೇರಿಸಬೇಕು. ಅಲ್ಲಿ ಅಂಬೇಡ್ಕರ್ ಸರ್ಕಲ್ನಲ್ಲಿ ಜನರಿಗೆ ಸಂಪೂರ್ಣ ನಿಲ್ಲಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸೋಣ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಗರದ ಜೈನ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮನೋಹರ ಪಾರಿಕರ್ ಅವರಾಗಲಿ, ಶ್ರೀಯುತ ಸಂಗನಗೌಡ ಪಾಟೀಲ್ ಆಗಲಿ, ಶ್ರೀಯುತ ಅರುಣ ಶಾಪೂರ್ ಅವರಾಗಲಿ, ಶ್ರೀಯುತ ಚಂದ್ರಶೇಖರ್ ಚೌಧರಿ ಅವರಾಗಲಿ, ಶ್ರೀಯುತ ರಾಜು ಮಗಿಮಠ ಅವರಾಗಲಿ, ಹಾಗೂ ಸಿದ್ದಗೌಡ ದೇವರವರಾಗಲಿ, ಹಾಗೂ ನಮ್ಮ
ಮಾರುತಿ ದೇವಸ್ಥಾನ ಅಭಿವೃದ್ಧಿ ಮತ್ತು ಎಲ್ಲ ವೀರಶೈವ ಮಹಾಸಭೆ ಎಲ್ಲ ಮನವಿ ಪತ್ರಗಳನ್ನ ಕೊಟ್ಟಿದ್ದೀರಿ, ತಾವೆಲ್ಲ ಸ್ವೀಕಾರ ಮಾಡಿದ್ದೀವಿ. ಆ ಮನವಿ ಪತ್ರಗಳನ್ನು ಮಾಡಿ ಸರ್ಕಾರನ ಕಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿಗೆ ತಾವು ಏನು ಹೋರಾಟವನ್ನ ಮುಕ್ತಾಯಗೊಳಿಸಬೇಕು ಮನವಿ ಮಾಡ್ತಾ ಇದ್ದೀನಿ.
ಈಗ ಈ ಒಂದು ಸಭೆಯ ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿ ಪತ್ರವನ್ನ ತೆಗೆದುಕೊಂಡು ಯಾರು ಹೇಳ್ಬಾರ್ದು.
ಎಲ್ಲರಿಗೂ ನಮಸ್ಕಾರ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು, ಆನಂತರ ಧರ್ಮಸ್ಥಳ ಅಭಿಮಾನಿಗಳ ವೇದಿಕೆ.
ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ.
ಜಿಲ್ಲಾಧಿಕಾರಿಗಳು ಆಗಮಿಸಿದ್ದಾರೆ. ಈಗ ನಾವು ಅವರಿಗೆ ನಮ್ಮೆಲ್ಲರ ಪರವಾಗಿ ಪೂಜ್ಯ ಶ್ರೀಗಳ ಮೇಲೆ ಅಥವಾ ಮಠಗಳ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯವನ್ನು ಖಂಡಿಸಿ ಇವತ್ತು ಮನವಿ ಪತ್ರವನ್ನ ಕೊಡುವಂತದ್ದಿದೆ. ಇಲ್ಲಿ ಸಿಂದಗಿಯ ವಿಜಯಪುರದ ಜೈನ ಸಮಾಜ ಇರ್ಬೋದು, ವರ್ತಕ ಸಂಘದ ಅಧ್ಯಕ್ಷರಾದ ರವೀಂದ್ರ ಬಿಸಿಲಿಗೆ ಅವರು ಇರ್ಬೋದು, ಹಾಗೂ ಎಸ್ ವಿ ಪಾಟೀಲ್ ಮಗಿಮಠ ಅವರು, ಕೌಟಿಲ್ಯನವರು, ಅವರು, ಶಿವಾನಂದ ಬಿರಾದರವರು, ಎಲ್ಲ ಸಮಾಜದ ಮುಖಂಡರು ಮನವಿಯನ್ನ ಅರ್ಪಿಸುವಂತ ನಡೀತಾ ಇದೆ.
ಸರ್, ಒಂದ್ ಸ್ವಲ್ಪ ಸೈಡ್ ಆಗ್ರಿ, ಸ್ವಲ್ಪ ಸೈಡ್ ಆಗ್ರಿ. ಸರ್, DC sir, ಸ್ವಲ್ಪ ಮುಂದೆ ಬರ್ರಿ ಸರ್.
ಈಗ ದಯವಿಟ್ಟು ಒತ್ತಡದವರು ಯಾರು
ಸರ್, ಸರ್, ನೀವು ಸ್ವಲ್ಪ ಹಿಂದೆ ರೀ, ನೀವು ಹಿಂದೆ ರೀ ಸರ್, ಹಿಂದೆ ಪೂರ್ತಿ.
ಫೋಟೋ ಮಾಡಿ.